ಈಗಾಗಲೇ ಮಾತಾಡಿರ್ತಕ್ಕಂಥ ಇಬ್ರು ಬಹಳ ಹಲವಾರು ಅಂಶಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ. ನೋಡಿ, ಇವತ್ತು ಬೇಡಿಕೆ ದಿನಾಚರಣೆ ಅಂತ ಹೇಳುವಾಗ ಇಲ್ಲಿ ನಾವೆತ್ತಿರ್ತಕ್ಕಂಥ ಬೇಡಿಕೆಗಳು ಈ ಕಾರ್ಮಿಕ ವರ್ಗ ಕಳೆದ ಹಲವಾರು ವರ್ಷಗಳಿಂದ ಇದೇ ಬೇಡಿಕೆಯನ್ನಿಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಮಾತ್ರವಲ್ಲ, ನರೇಂದ್ರ ಮೋದಿ ಸರ್ಕಾರ ಬಂದ ನಂತರ ಕಳೆದ ಹತ್ತು ವರ್ಷಗಳ ಕಾಲ ಈ ಬೇಡಿಕೆಯನ್ನ ಮುಂಚೂಣಿಗೆ ತಂದಿದ್ದೀವಿ. ಆದ್ರೂ ಈ ಮೂರನೇ ಬಾರಿ ಮೋದಿ ಸರ್ಕಾರ ಬಂದ ನಂತರ ಪ್ರಥಮತವಾಗಿ ಇಡೀ ದೇಶದ ಕಾರ್ಮಿಕ ವರ್ಗ ಒಂದಾಗಿ ಇವತ್ತು ಬೇಡಿಕೆ ದಿನಾಚರಣೆ ಅಂತೇಳಿ ಈ ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಯಾಕೆ ಯಾಕಂತ ಹೇಳಿದ್ರೆ ನೋಡಿ, ಈ ಬಿಜೆಪಿ ಅವರು ಏನೆಲ್ಲ ಹೇಳಿ ಹೇಳಿದ್ರು, ಕಸರತ್ತು ಮಾಡಿದ್ರು, ನಾಲ್ನೂರು ಸೀಟನ್ನು ನಾವು ಬಂದೇ ಬರ್ತೀವಿ, ಈ ದೇಶದ ಸಂವಿಧಾನವನ್ನ ಬದಲು ಮಾಡ್ತೀವಿ, ಏನೇನೆಲ್ಲ ವಿಚಾರಗಳನ್ನ ಹೇಳಿದ್ರು. ಈ ದೇಶದ ಜನ ಪಾಠ ಕಲಿಸಿದ್ರು ಇವರಿಗೆ. ನಾಲ್ನೂರಲ್ಲ, ಇನ್ನೂರ ನಲ್ವತ್ತಕ್ಕೂ ಮೇಲೆ ಹೋಗ್ಲಿಕ್ಕೆ ಇವರಿಂದ ಆಗ್ಲಿಲ್ಲ. ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಈ ದೇಶದ ಜನ ಪ್ರಬುದ್ಧರು, ಪ್ರಜ್ಞಾವಂತರು, ಬಿಜೆಪಿ ಅಪಾಯವನ್ನ ಸರಿಯಾಗಿ ಅರ್ಥ ಮಾಡಿದ್ದಾರೆ, ಸರಿಯಾದ ಪಾಠವನ್ನ ಕಲಿಸಿದ್ದಾರೆ. ಅದಕ್ಕೋಸ್ಕರ ಈ ದೇಶದ ಕಾರ್ಮಿಕ ವರ್ಗ ಈ ದಿನ ಜುಲೈ ಹತ್ತು ಜಿಲ್ಲಾ ಕೇಂದ್ರಗಳಲ್ಲ, ರಾಜ್ಯ ಕೇಂದ್ರಗಳಲ್ಲ, ಇಡೀ ದೇಶದ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನ ಮಾಡಿ ತಹಸೀಲ್ದಾರ್ ಮೂಲಕ ಕೇಂದ್ರ ಸರ್ಕಾರಕ್ಕೆ ನಾವು ಇವತ್ತು ಮನವಿ ಕೊಡ್ಲಿಕ್ಕಿದ್ದೇವೆ.
ಬಿಜೆಪಿ ಸರ್ಕಾರ ಈ ದೇಶದಲ್ಲಿ ರೈತರ, ಕಾರ್ಮಿಕ ವಿರೋಧಿಯಾದಂತಹ ಕಾನೂನುಗಳನ್ನು ಜಾರಿ ಮಾಡಿತ್ತು. ಅದರ ವಿರುದ್ಧವಾಗಿ ಈ ದೇಶದ ರೈತರು, ಕಾರ್ಮಿಕರು ತೀವ್ರವಾದಂತಹ ಹೋರಾಟವನ್ನು ನಾವು ಮಾಡಿದ್ದನ್ನು ನಾವು ನೋಡಿದ್ದೇವೆ. ನಮ್ಮ ದೇಶದ ರಾಜಧಾನಿಯಲ್ಲಿ ರೈತ ಸಮುದಾಯ ಸುಮಾರು ಒಂದು ವರ್ಷ ಒಂದು ವರ್ಷ ಎರಡು ತಿಂಗಳು ರಾತ್ರಿ ಹಗಲು ಮಾರ್ಗದಲ್ಲಿ ಧರಣಿ ಮಾಡಿ ಏನು ರೈತ ವಿರೋಧಿ ಕಾನೂನುಗಳಿದೆ ಅದನ್ನು ವಾಪಸ್ ಪಡೆಯಬೇಕು ಅಂತ ಹೇಳಿ ಬಹಳ ಒಂದು ಧೀರೋತ್ತರವಾದಂತಹ ಹೋರಾಟವನ್ನು ನಡೆಸಿತ್ತು. ಅದರ ಭಾಗವಾಗಿ ನರೇಂದ್ರ ಮೋದಿ ಸರ್ಕಾರವನ್ನ ಸರ್ಕಾರ ಆ ಒಂದು ಕಾನೂನಿನಿಂದ ಸ್ವಲ್ಪ ಹಿಂಜರಿಯಿತು. ಅದನ್ನು ಪೂರ್ಣವಾಗಿ ಕೈಬಿಟ್ಟಿಲ್ಲ. ಅದು ಮಾತ್ರವಲ್ಲ, ಈ ದೇಶದ ಕಾರ್ಮಿಕ ವರ್ಗದ ಸಮಸ್ಯೆಗಳೇನಿದೆ, ಇವತ್ತು ಈ ದೇಶದ ಕಾರ್ಮಿಕ ವರ್ಗ ಸ್ವಾತಂತ್ರ್ಯ ಪೂರ್ವ ಹಾಗೂ ಸ್ವಾತಂತ್ರ್ಯದ ನಂತರ ಹೋರಾಟ, ತ್ಯಾಗ, ಬಲಿದಾನ ಮಾಡಿ ಸ್ಥಾಪಿಸಿದಂತಹ ಇಪ್ಪತ್ತೊಂಬತ್ತು ಕಾನೂನುಗಳೇನಿದೆ, ಕಾನೂನು ಕಾರ್ಮಿಕ ಕಾನೂನುಗಳನ್ನ ಇವತ್ತು ನರೇಂದ್ರ ಮೋದಿ ಸರ್ಕಾರ, ಕೇಂದ್ರ ಸರ್ಕಾರ ಇವತ್ತು ಬಂಡವಾಳಶಾಹಿಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಪರವಾಗಿ ಅವರು ತಿದ್ದುಪಡಿಯನ್ನು ಮಾಡಿದ್ರು. ನಾಲ್ಕು ಸಂಹಿತೆಯನ್ನಾಗಿ ಮಾಡಿ ಎಲ್ಲ ಕಾನೂನುಗಳನ್ನ ಅದರ ಒಳಗೆ ತಂದು ಅದನ್ನು ಮಾಲೀಕರಿಗೆ, ಕಾರ್ಪೊರೇಟ್ ಸಂಸ್ಥೆಗಳಿಗೆ ಅನುಕೂಲವಾಗಿ ಮಾಡಿದ್ರು. ಅದರ ವಿರುದ್ಧ ಈ ದೇಶದ ಕಾರ್ಮಿಕ ವರ್ಗ ಎಲ್ಲ ರಾಜಕೀಯವನ್ನು ಮರೆತು ಎಲ್ಲರೂ ಒಟ್ಟು ಸೇರಿ ತೀವ್ರವಾದಂತಹ ಹೋರಾಟವನ್ನು ಮಾಡಿದ್ದು ನಾವು ಕಂಡಿದ್ದೇವೆ. ಅಖಿಲ ಭಾರತ ಮುಷ್ಕರವನ್ನು ಮಾಡಿದ್ದನ್ನು ಕಂಡಿದ್ದೇವೆ. ಮಾತ್ರವಲ್ಲ, ವಿಪರೀತವಾದಂತಹ ಬೆಲೆ ಏರಿಕೆ ಈ ನರೇಂದ್ರ ಮೋದಿ ಎನ್ ಡಿ ಎ ಸರ್ಕಾರದ ಕಾಲದಲ್ಲಿ ವಿಪರೀತವಾದಂತಹ ಬೆಲೆ ಏರಿಕೆ ಹಾಗೂ ತಮ್ಮ ಸಂವಿಧಾನದ ಮೇಲೆ ದಾಳಿ ಎಲ್ಲ ನಡೆಯುವ ಆಗ ಈ ದೇಶದ ಕಾರ್ಮಿಕ ವರ್ಗ ಪ್ರತಿಭಟಿಸಿದ್ದನ್ನು ನಾವು ಕಂಡಿದ್ದೇವೆ. ಅದರ ಪರಿಣಾಮವಾಗಿ ಈ ಸಾರಿಯ ಹದಿನೆಂಟನೇ ಲೋಕಸಭಾ ಚುನಾವಣೆಯಲ್ಲಿ ನಾವು ಏನನ್ನು ನೋಡ್ತಿದ್ದೇವೆ? ಶ್ರೀಮಾನ್ ನರೇಂದ್ರ ಮೋದಿ ಅವರು ಹೇಳಿದ್ರು, ಈ ಸಾರಿ ನಾಲ್ನೂರು ಸ್ಥಾನ ನಮಗೆ ಬರ್ತದೆ ಅನ್ನುವಂತ ಒಂದು ಘೋಷಣೆಯನ್ನಿಟ್ಟು ಇಡೀ ದೇಶದ ಉದ್ದಗಲಕ್ಕೂ ಪ್ರಚಾರ ಮಾಡಿದ್ರು. ಆದ್ರೆ ನಾವೇನು ಏನ್ ಕಾಣ್ತಿದ್ದೇವೆ ಇವತ್ತು? ಏನು ನರೇಂದ್ರ ಮೋದಿ ಕೇಂದ್ರ ಸರ್ಕಾರದ ರೈತ, ಕಾರ್ಮಿಕ, ಜನ ವಿರೋಧಿ ನೀತಿಗಳಿದೆಯಾ, ಅದಕ್ಕೆ ವಿರುದ್ಧವಾಗಿ ಈ ದೇಶದ ಜನಗಳು ಜನರು ಅವರಿಗೆ ಒಂದು ರೀತಿಯ ಪಾಠವನ್ನು ಕಲಿಸಿದ್ದಾರೆ. ನಾವು ನೋಡಿದ್ದೇವೆ, ನಾಲ್ನೂರು ಸ್ಥಾನಗಳನ್ನ ಬಿಜೆಪಿ ಪಡೆಯುತ್ತದೆ ಅಂತ ಹುಮ್ಮಸ್ಸಿನಿಂದ ಇದ್ದಂತ ಬಿಜೆಪಿ ಇವತ್ತು ಬರೇ ಇನ್ನೂರ ನಲವತ್ತು ಸ್ಥಾನಗಳನ್ನು ಪಡೆದಿದೆ. ಅವರಿಗೆ ಇವತ್ತು ಪಾರ್ಲಿಮೆಂಟಿನಲ್ಲಿ ಏಕಪಕ್ಷವಾಗಿ ಆಡಳಿತ ಮಾಡಲಿಕ್ಕೆ ಆಗುವುದಿಲ್ಲ, ಸಾಧ್ಯ ಇಲ್ಲ ಅವರಿಗೆ. ಆದ್ರೆ ಇತರ ಪಕ್ಷಗಳನ್ನು ಜೊತೆ ಸೇರಿಸಿ ಪುನಃ ಎನ್ ಡಿ ಎ ಸರ್ಕಾರವನ್ನ ಅವರು ಸ್ಥಾಪಿಸಿದ್ದಾರೆ. ಎನ್ ಡಿ ಎ ಸರ್ಕಾರವನ್ನು ಸ್ಥಾಪಿಸುವಾಗ ಅವರಿಗೆ ಕಿಂಚಿತ್ತು ಒಂದು ಪ್ರಾಮಾಣಿಕವಾದಂತ ಅವರ ತಪ್ಪುಗಳ ಅರಿವಾಗಬೇಕಿತ್ತು. ಇದೆಲ್ಲ ಅವರಿಗೆ ಯಾವುದು ಲೆಕ್ಕಕ್ಕಿಲ್ಲ.
ದೆಹಲಿಯಲ್ಲಿ ಒಬ್ಬ ಪಂಕಜ್ ಕುಮಾರ್ ಪಾಂಡೆ ಎನ್ನುವಂತ ಬಡ ಬೀದಿ ವ್ಯಾಪಾರಿಯ ಮೇಲೆ ಮೊದಲ ಬಾರಿಗೆ ಆತ ರಸ್ತೆಯ ಮೇಲೆ ನಿಂತು ಎಳನೀರು ಮಾರಿದ್ದಾನೆ ಅನ್ನುವಂತನ್ನ ಯಾವುದೋ ಒಬ್ಬ ಶ್ರೀಮಂತ ಕಾರಿನಲ್ಲಿ ಹೋಗುವಾಗ ಫೋಟೋ ಹೊಡೆದು ಅದನ್ನ ಡೆಲ್ಲಿ ಪೊಲೀಸ್ ಕಮಿಷನರ್ ನ ಒಂದು ಆ್ಯಪ್ಗೆ ಕಳಿಸಿದಾಗ ಪೊಲೀಸರು ಅಲ್ಲಿ ತಕ್ಷಣ ಬಂದು ಆತನನ್ನು ವಶಕ್ಕೆ ಪಡಿತಾರೆ. ಆತನ ವಸ್ತುಗಳನ್ನ ಸೀಸ್ ಮಾಡಿ ಆತನನ್ನ ಸ್ಟೇಷನ್ಗೆ ಕರ್ಕೊಂಡೋಗಿ ಐದು ಸಾವಿರ ದಂಡ ಹಾಕಿ ಅವನಿಗೆ ಮುಚ್ಚಳಿಕೆಯನ್ನು ಬರೆಸ್ತಾರೆ. ಇನ್ನು ಮೇಲೆ ನಾನು ರಸ್ತೆ ಮೇಲೆ ವ್ಯಾಪಾರ ಮಾಡುವುದಿಲ್ಲ, ಒಂದು ವೇಳೆ ರಸ್ತೆ ಮೇಲೆ ವ್ಯಾಪಾರ ಮಾಡಿದ್ರೆ ಸೆಕ್ಷನ್ ಇನ್ನೂರ ಎಂಬತ್ತೈದರ ಪ್ರಕಾರ ನೀವು ನನ್ನ ಮೇಲೆ ಶಿಕ್ಷೆ ಏನು ಕ್ರಮವನ್ನ ಕೈಗೊಳ್ಳಬಹುದು.
ಅಂದ್ರೆ ಮುಂದಿನ ಕ್ರಮ ಐದು ಸಾವಿರ ದಂಡ ಕಟ್ಟಿದಂತ ಬೀದಿ ವ್ಯಾಪಾರಿ ಮುಂದಿನ ಸಾರಿ ಆತ ಜೈಲಿಗೆ ಹೋಗಬೇಕಾದಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ರೀತಿಯಾಗಿ ಯಾವುದೋ ಒಬ್ಬ ಶ್ರೀಮಂತ ಆತನ ಕಾರು ರಸ್ತೆಯಲ್ಲಿ ಸರಿಯಾಗಿ ಚಲಿಸಲಿಕ್ಕೆ ಆಗದಿದ್ರೆ ಬಡ ಬೀದಿ ವ್ಯಾಪಾರಿಗಳ ಫೋಟೋವನ್ನು ತೆಗೆದು ಇವತ್ತು ಅವರನ್ನ ಜೈಲಿಗೆ ಕಳಿಸುವಂತ ಒಂದು ವ್ಯವಸ್ಥೆ. ಸೆಕ್ಷನ್ ಇನ್ನೂರ ಎಂಬತ್ತೈದನ್ನ ಇವತ್ತು ಈ ರೀತಿಯಾಗಿ ಕಠಿಣಗೊಳಿಸುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದನ್ನು ಒಪ್ತಕ್ಕಂಥದ್ದಲ್ಲ. ಈ ಒಂದು ಸೆಕ್ಷನ್ ಇನ್ನೂರ ಎಂಬತ್ತೈದು ಈ ಒಂದು ಕಲಮಲ್ಲಿ ಬದಲಾವಣೆ ತಂದಿರತಕ್ಕಂಥದ್ದು, ಬಡವರು ಯಾರು ಕೂಡ ಬೀದಿಯಲ್ಲಿ ವ್ಯಾಪಾರ ಮಾಡಬಾರ್ದು, ಬಡವರು ಯಾರು ಕೂಡ ಬೀದಿಯಲ್ಲಿ ನಿಂತು ವ್ಯಾಪಾರ ಮಾಡಬಾರ್ದು. ಬೀದಿ ವ್ಯಾಪಾರವು ಕೂಡ ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಟ್ಟು ಇವತ್ತು ದೊಡ್ಡ ದೊಡ್ಡ ಸ್ಟ್ರೀಟ್ ಫುಡ್ಗಳನ್ನ ಮಾಲ್ಗಳ ರೀತಿಯಲ್ಲಿ ರಸ್ತೆಯ ಮೇಲೆ ಸ್ಟ್ರೀಟ್ ಫೆಸ್ಟಿವಲ್ ಏನು ವೇದವ್ಯಾಸ್ ಕಾಮತ್ ಅವರು ಮಾಡಿದ್ರು, ಅದೇ ರೀತಿಯಾದಂತ ಸ್ಟ್ರೀಟ್ ವ್ಯಾಪಾರವನ್ನ ಇವತ್ತು ಕಾರ್ಪೊರೇಟೀಕರಣ ಮಾಡುವಂತ ಒಂದು ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ದೊಡ್ಡ ದೊಡ್ಡ ಮೆಟ್ರೋ ಸಿಟಿಗಳಲ್ಲಿ ಆರಂಭ ಮಾಡಿ ಮಂಗಳೂರಿನಂತ ನಗರಗಳಲ್ಲಿ ಕೂಡ ಆ ಒಂದು ಸ್ಟ್ರೀಟ್ ಫುಡ್ ಅನ್ನ, ಸ್ಟ್ರೀಟ್ ವ್ಯಾಪಾರವನ್ನ ಇವತ್ತು ಕಾರ್ಪೊರೇಟೀಕರಣ ಮಾಡತಕ್ಕಂತ ಹುನ್ನಾರ ಈ ಸೆಕ್ಷನ್ ಇನ್ನೂರ ಎಂಬತ್ತೈದರಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಬೀದಿ ವ್ಯಾಪಾರಿಗಳಿಗೆ ದೊಡ್ಡ ರೀತಿಯಲ್ಲಿ ಮಾರಕವಾಗ್ತದೆ. ಬೀದಿ ವ್ಯಾಪಾರಿಗಳ ಕಾನೂನನ್ನ ದುರ್ಬಲಗೊಳಿಸ್ತಕ್ಕಂತ ಒಂದು ಹುನ್ನಾರ ಈ ದೇಶದಲ್ಲಿ ನಡೀತಾ ಇದೆ. ಇದನ್ನು ಒಪ್ತಕ್ಕಂಥದ್ದಲ್ಲ. ಇದನ್ನ ಬೀದಿ ವ್ಯಾಪಾರಿಗಳನ್ನ ಅವರು ಒಂದು ಐದು ಸಾವಿರ ದಂಡ ಕಟ್ಟಲಿಕ್ಕೆ ಕೋರ್ಟ್ ಕಚೇರಿಗೆ ಒಂದು ವಾರಗಟ್ಟಲೆ ಅಲೆದಾಡಿ ಮತ್ತೆ ಆತ ಬೀದಿ ವ್ಯಾಪಾರವನ್ನೇ ಬಿಡುವಂತ ಒಂದು ಆ ಬೀದಿ ವ್ಯಾಪಾರವನ್ನೇ ಅದರಿಂದ ತೊಡೆಯುವಂತ ಮಾಡುವಂತ ಒಂದು ಒಂದು ಪಿತೂರಿ ಈ ದೇಶದಲ್ಲಿ ನರೇಂದ್ರ ಮೋದಿ ಸರ್ಕಾರ ಕಾರ್ಪೊರೇಟ್ ಕಂಪನಿಗಳ ಅಡಿಯಾಳಾಗಿ ಮಾಡ್ತಾ ಇದೆ. ಇದು ಬಹಳ ಎಚ್ಚರಿಕೆಯಿಂದ ಬೀದಿ ವ್ಯಾಪಾರಿಗಳು ಹೋರಾಟವನ್ನು ಮಾಡಬೇಕು. ಇವತ್ತು ಇರ್ತಕ್ಕಂತ ಕಾನೂನುಗಳನ್ನ, ಇವತ್ತು ಈ ಬೀದಿ ವ್ಯಾಪಾರಿಗಳಿಗಾಗಿರುವಂತಹ ಕಾಯ್ದೆಗಳನ್ನ ಅನುಷ್ಠಾನ ಮಾಡಲಿಕ್ಕೆ ಆಗದಂತ ಸರ್ಕಾರ, ಇವತ್ತು ಅವರಿಗೆ ಗುರುತಿನ ಚೀಟಿಯನ್ನ ಕೊಡ್ಲಿಕ್ಕೆ ಆಗದಂತ ಸರ್ಕಾರ, ಅವರಿಗೆ ಒಂದು ವ್ಯಾಪಾರ ವಲಯವನ್ನ ಮಾಡ್ಲಿಕ್ಕೆ ಆಗದಂತ ಸರ್ಕಾರ ಇವತ್ತು ನಮ್ಮ ಮೇಲೆ ದೇಶದಲ್ಲಿ ಇವತ್ತು ಕಾನೂನನ್ನ ಜಾರಿ ಮಾಡಿ ನಮ್ಮನ್ನ ಜೈಲಿಗೆ ಕಟ್ಟತಕ್ಕಂತ, ಬೀದಿ ವ್ಯಾಪಾರಿಗಳನ್ನ ಜೈಲಿಗೆ ಕಟ್ಟತಕ್ಕಂತ ಕೆಲಸವನ್ನ ಮಾಡ್ತಾ ಇದೆ. ಬೀದಿ ವ್ಯಾಪಾರಿಗಳು ಐಕ್ಯತೆಯಿಂದ ಹೋರಾಡಬೇಕಾಗಿದೆ, ನಮ್ಮಲ್ಲಿ ಒಗ್ಗಟ್ಟಿನಿಂದ ಹೋರಾಡಬೇಕಾಗಿದೆ. ಈ ರೀತಿಯ ದೌರ್ಜನ್ಯಗಳು, ದಬ್ಬಾಳಿಕೆಗಳು ಬಳ್ಳಾರಿಯಲ್ಲಿ ನಿಸಾರ್ ಎನ್ನುವಂತ ಬಳ್ಳಾರಿಯ ಒಬ್ಬ ವ್ಯಾಪಾರಿಯ ಮೇಲೆ ಏನು ಕೇಸ್ ದಾಖಲಾಯಿತು, ಅದೇ ರೀತಿಯಲ್ಲಿ ದೆಹಲಿಯಲ್ಲಿ ಒಂದೇ ದಿನ ಈ ಈ ಒಂದು ಪ್ರಕರಣ, ಈ ಒಂದು ಕಾಯ್ದೆ ಜಾರಿಗೆ ಬಂದಂತೂ ಈ ತಿಂಗಳ ಜುಲೈ ತಿಂಗಳ ಒಂದರಿಂದ ಜುಲೈ ತಿಂಗಳ ಒಂದನೇ ತಾರೀಕಿನಂದೇ ಎಂಬತ್ತೈದು ಬಡವರ ಮೇಲೆ ಈ ರೀತಿಯ ಕೇಸುಗಳು ದಾಖಲಾಗಿದೆ. ಇವತ್ತು ದೇಶದಲ್ಲಿ ಈ ರೀತಿಯ ಕಾಯ್ದೆಯನ್ನ ಸಮರ್ಪಕವಾಗಿ ಒಂದು ತಿಂಗಳು ಜಾರಿ ಮಾಡಿದ್ರೆ ಈ ದೇಶದಲ್ಲಿ ಬೀದಿ ವ್ಯಾಪಾರಿಗಳಿರುವುದಿಲ್ಲ.